ಈ ಫೂಲ್
Don't call Mante Mante Swami, you call me Tony, Tony D'Costa. Understand?
Okay.
Okay.
ಮುಂದೆ ಇವನೇ ನನ್ನ ಅಳಿಯ ಆಗೋನು.
ಹಿಂದೆ ತೋರಿಸ್ತಾ ಇದೆಯಾ? Back is beautiful. Show me your front man. Show me.
ಏಯ್, come on.
Come on, come on, come.
ಮೊಣಕೈ ಮೇಲಿಟ್ರೆ ಬಾಯಿ ಹಾಕೋ ನನ್ನ ಮಕ್ಳು ನಾವು. ಅಂಗೈಲಿಟ್ರೆ ಬಿಡ್ತೀವಾ? ಹಂಗೆ ಕ್ಯಾಚ್ ಹಾಕೊಂಡ್ಬಿಟ್ಟೆ. ನಮಸ್ಕಾರ ಸರ್.
ಇವನ್ ಹಿಂಗೆ ದೊಡ್ಡವರು ಅಂದ್ರೆ ಸಿಕ್ಕಾಪಟ್ಟೆ ಗೌರವ, ಕಾಲ್ಗೆ ಬಿದ್ದು ಬಿಡ್ತಾನೆ.
ಬೀಳ್ತಾನೆ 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 ಇರ್ತಾನೆ. Get up bloody fool. ಯಾವುದೋ ಮನೆ ಲೋಟಕ್ಕೆ ಬೆರಳಾಗ್ತೀಯ ಅನ್ಕೊಂಡ್ರೆ ನನ್ನ ಫ್ರೆಂಡ್ ಮನೆ ಬಿಂದಿಗೆ ಕೈ ಹಾಕ್ತೀಯಾ? Engagement cancel. I am Tony D'Costa.
Sir, ಮಂಟೆ ಅಂಕಲ್ನ ತಪ್ಕೋಬೋದಾ?
ಹಾ? ಏ, hug him, hug him, very friendly, very friendly, hug him.
Monte uncle. ಏ ಟೋನಿ, ನೀನ್ ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸಿದ್ರು ನನಗಿನ್ನೂ ವಯಸ್ಸಿದೆ, ಸಾವಿರ ಜನ ಹುಡುಗಿರ್ ಸಿಗ್ತಾರೆ. ನಿಂದ ಯೋಚನೆ ಮಾಡೋ ಟೋನಿ. ಗೋವಾಲ್ ನನಗೆ ಏನೆಲ್ಲ ಹೇಳಿದ್ದೆ ನೀನು?
ನನ್ನೊಂಥರ ಕಳ್ಳ ಇದ್ದಂಗೆ, ಒಂದೇ ಕಿನಲ್ಲಿ ಎಷ್ಟೋ ಬೀಗನ ಓಪನ್ ಮಾಡ್ಬಿಡ್ತೀನಿ.
ಸಿದ್ಲಿಂಗ ಸ್ವಾಮಿ, ಸಿದ್ಲಿಂಗ ಸ್ವಾಮಿ, ಯಾವ ಲಿಂಗಕ್ಕೆ ಪೂಜೆ ಮಾಡ್ದಪ್ಪ?
ಮಟ್ಟೆ ಸ್ವಾಮಿ, ಮಟ್ಟೆ ಸ್ವಾಮಿ,
ಇವರು ಗೋಲ್ಡ್ ಕಣೋ, ಇವರು ಗೋಲ್ಡ್ ಕಣೋ.
ಅಯ್ಯೋ.
ಹ್ಮ್.